ನಮ್ಮ ತಾಲೂಕಿನ ಉನ್ನಳ್ಳಿ ಸರ್ಕಲ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಈಗಷ್ಟೇ ತಾವೆಲ್ಲರೂ ಕೂಡ ವೀಕ್ಷಣೆಯನ್ನ ಮಾಡಿದ್ರಿ, ಯಾವ ರೀತಿಯಾದಂತಹ ಪದ್ಧತಿಯನ್ನ ನಮ್ಮ ದೇಶದಲ್ಲಿ ಈಗ ಕೇಂದ್ರದಲ್ಲಿರುವಂತಹ ಬಿಜೆಪಿಯ ಸರ್ಕಾರ ನಿರ್ಮಾಣವನ್ನ ಮಾಡಿದೆ ಅನ್ನೋದ್ರ ಬಗ್ಗೆ ತಾವು ನಮ್ಮ ಎಲ್ಲ ಆತ್ಮೀಯರು ಪ್ರದರ್ಶನವನ್ನ ಮಾಡಿದಂತಹ ಒಂದು ಬೀದಿ ನಾಟಕವನ್ನ ತಾವೆಲ್ಲರೂ ಕೂಡ ವೀಕ್ಷಣೆಯನ್ನ ಮಾಡಿದ್ದೀರಾ. ಇದು ಪ್ರಸ್ತುತ ರಿಯಾಲಿಟಿ. ಈಗಿನ ಪರಿಸ್ಥಿತಿಯನ್ನ ನಾವೆಲ್ಲರೂ ಸೇರಿ ನಿಮ್ಮ ಮುಂದೆ ಇವತ್ತು ಪ್ರದರ್ಶನವನ್ನ ಮಾಡಿದ್ದೇವೆ. ಬಂಧುಗಳೇ, ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಹಿಂದೆ 2014ರಲ್ಲಿ ಈ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬಂದಾಗ ಹಲವಾರು ಆಶ್ವಾಸನೆಗಳನ್ನ ನಮ್ಮ ಜನತೆಗೆ ನೀಡಿದಂಥದ್ದು. ಬಹು ಮುಖ್ಯವಾಗಿ ನಮ್ಮ ಯುವಕರಿಗೆ ಉದ್ಯೋಗಾವಕಾಶವನ್ನ ಮಾಡಿಕೊಡ್ತೇವೆ ಅನ್ನೋದ್ರ ಬಗ್ಗೆ ಅವರು ನಮಗೆ ಆಶ್ವಾಸನೆಯನ್ನ ನೀಡಿದ್ರು. ಅದೆಲ್ಲ ಫಾರಿನ್ ಅಲ್ಲಿರುವಂತಹ ಬ್ಯಾಂಕ್ಗಳಿಂದ ಕಪ್ಪು ಹಣಗಳನ್ನ ತಂದು ಪ್ರತಿಯೊಬ್ಬರಿಗೂ ಸುಮಾರು 15 ಲಕ್ಷ ರೂಪಾಯಿಗಳನ್ನ ನಾವು ನೇರವಾಗಿ ಖಾತೆಗೆ ಹಾಕ್ತೀವಿ ಅಂತ ನಮ್ಗೆ ಭರವಸೆಯನ್ನು ಅವರು ನೀಡಿದಂಥದ್ದು. ಅಗತ್ಯ ವಸ್ತುಗಳ ಬೆಲೆ ಏನಿದೆ ಅದನ್ನ ನಾವು ಕಡಿಮೆ ಮಾಡ್ತೇವೆ, ಜನರಿಗೆ ಅನುಕೂಲವನ್ನ ಮಾಡ್ತೇವೆ ಅಂತ ಅವರು ತಿಳಿಸಂತದ್ದು. ಈ ಹಿಂದೆ ನಮ್ಮ UP ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅವರು ಹಲವಾರು ಈ ರೀತಿಯಾದಂತಹ ಅಲಿಗೇಷನ್ಗಳನ್ನ ಮಾಡಿ ಈ ಹಿಂದೆ ಇದ್ದಂತಹ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನ ಮಾಡಿಕೊಂಡು ಈ ರೀತಿಯಾದಂತಹ ಆಶ್ವಾಸನೆಗಳನ್ನ ಕೊಟ್ಕೊಂಡು ಜನರನ್ನ ನಂಬಿಸಿ ಅವರು 2014ರಲ್ಲಿ ಸರ್ಕಾರವನ್ನ ರಚನೆಯನ್ನ ಮಾಡಿದಂಥದ್ದು. ಆ ನಂತರ ನಿರಂತರವಾಗಿ ಅವರು ಸತತವಾಗಿ ಈಗ ಮೂರನೇ ಬಾರಿ ಅವರು ಪ್ರಧಾನಮಂತ್ರಿಯಾಗಿ ಮೋದಿ ಅವರು ಆಯ್ಕೆ ಆಗಿರಂತ. ಆದ್ರೂ ಕೂಡ 2014ರಲ್ಲಿ ಕೊಟ್ಟಂತ ಮಾತು, ಅವ್ರೇನ್ ಮಾತಿತ್ತು ಆ ಮಾತಿನಂತೆ ಅವರು ನಡ್ಕೊಂಡಿಲ್ಲ. ಕೊಟ್ಟಂತ ಭರವಸೆಗಳನ್ನ ಈಗಲೂ ಕೂಡ ಅವ್ರು ಈಡೇರಿಸಿಲ್ಲ. ಯಾರಿಗಾರು ಇವತ್ತಿನ ದಿವಸ ಅವರ ನೇರವಾಗಿ ಅವರ ಖಾತೆಗೆ 15 ಲಕ್ಷ ಬೇಡ, ನೇರವಾಗಿ ಒಂದೊಂದ್ ಸಾವಿರ ಆದ್ರೂ ಕೇಂದ್ರ ಸರ್ಕಾರದಿಂದ ಬಂದಿದ್ಯಾ? ಒಬ್ರಿಗೂ ಬಂದಿಲ್ಲ.
ಆದ್ರಿಂದ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ, ಕೇಂದ್ರದಲ್ಲಿರುವಂತಹ ಬಿಜೆಪಿ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ, ಕೊಟ್ಟ ಭರವಸೆಗಳನ್ನ ಈಡೇರಿಸಿಲ್ಲ. ಅವರು ನಿರಂತರವಾದಂತಹ ಸುಳ್ಳನ್ನ ಹೇಳ್ಕೊಂಡೇ ಅವರ ಕಾಲಾವಧಿನ ಕಳೀತಾ ಇರುವಂತದ್ದು. ಜನರಿಗೆ ಒಂದು ಒಳ್ಳೆ ವಾತಾವರಣವನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು, ಅದರಂತೆ ಅವ್ರು ನಡ್ಕೊಂಡಿಲ್ಲ. ಆದ್ರೆ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ, ನಮ್ಮ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಒಂದು ಹೋರಾಟವನ್ನ ಅವರು ಶುರು ಮಾಡಿರೋಂಥದ್ದು. ಏನಿದು ಹೋರಾಟ? ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯ ಒಂದು ಪ್ರತಿಭಟನೆಯನ್ನ ಮಾಡಿ ಒಂದು ಜನಾಕ್ರೋಶ ಯಾತ್ರೆಯನ್ನು ಅವರು ಮಾಡ್ತಾರೆ. ಇದಕ್ಕೆ ತೀವ್ರವಾದಂತಹ ಖಂಡನೆಯನ್ನು ನಾನು ವ್ಯಕ್ತವನ್ನ ಪಡಿಸ್ತೇನೆ. ಅವರು ನಿಜವಾದ ಹೋರಾಟವನ್ನ ಮಾಡ್ಬೇಕು ಅಂತಂದ್ರೆ ಯಾರ ವಿರುದ್ಧ ಮಾಡ್ಬೇಕು? ಅವರ ಕೇಂದ್ರ ಸರ್ಕಾರ ವಿರುದ್ಧನೇ ಅವರು ಹೋರಾಟವನ್ನ ಇವತ್ತು ಮಾಡ್ಬೇಕಾಗ್ತದೆ. GST ಹಣ ಏನಾಗ್ತಾ ಇದೆ? ನಮ್ಮ ಪಾಲು ಎಲ್ಲಿ ಹೋಗ್ತಾ ಇದೆ? ಅತಿ ಹೆಚ್ಚು ಟ್ಯಾಕ್ಸಸ್ ಅನ್ನ ನೀಡುವಂತಹ ಒಂದು ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ನಮಗೆ ತಕ್ಕಂತೆ ನಮಗೆ ಅನುದಾನವನ್ನು ಅವರು ನೀಡಬೇಕು. ಆ ಅನುದಾನ ಟ್ಯಾಕ್ಸಸ್ ಎಲ್ಲಿ ಹೋಗ್ತಾ ಇದೆ? ನಿರಂತರವಾಗಿ ಇದನ್ನ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಕಳೆದ ಪಾರ್ಲಿಮೆಂಟ್ ನಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಿದ್ದು, ಇದಕ್ಕೆ ಅವರ ಹತ್ರ ಉತ್ತರ ಇಲ್ಲ. ತೆರಿಗೆ ಹಣ ನಮ್ಮ ಪಾಲನ್ನ ನೀಡಲಿಕ್ಕೆ ನಾವು ಆಕ್ರೋಶವನ್ನು ವ್ಯಕ್ತವನ್ನ ಪಡಿಸಿದ್ರೆ ಅವರಿಗೆ ಇದಕ್ಕೆ ಉತ್ತರ ಇಲ್ಲ. ಇವತ್ತಿನ ದಿವಸ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಗ್ಯಾಸ್ ಬೆಲೆ ಆಗಿರ್ಬೋದು, ಎಲ್ಲವೂ ಕೂಡ ಗಗನಕ್ಕೇರ್ತಾ ಇದೆ. ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಆದ್ರೂ ಕೂಡ ಅವರು ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಏನಕ್ಕೆ ಮಾಡ್ತಾ ಇದ್ದಾರೆ ಅದನ್ನ ಅವರೇ ಅರ್ಥೈಸ್ಕೊಂಡು ಇವತ್ತಿನ ದಿವಸ ಅವ್ರು ಯಾರ ಯಾರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ಬೇಕೋ ಅವರ ವಿರುದ್ಧ ಅವರು ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತದೆ.